ನನ್ನ ಹೆಸರು ಪ್ರವೀಣ್ ಹೆಬ್ಬಾರ್, ಪುರಂದಿಲ ಮನೆತನದವು. ಈ ಅಮೃತ ಮಹೋತ್ಸವ ಕಾರ್ಯಕ್ರಮ ಮಾಡಬೇಕು, ವಿಜೃಂಭಣೆಯಿಂದ ನಡಿಬೇಕು. ಎಪ್ಪತ್ತೈದನೇ ವರ್ಷದ ಕಾರ್ಯಕ್ರಮ ಒಳ್ಳೆಯ ರೀತಿಯಿಂದ ನಡಿಬೇಕು. ಊರವರು ಪರವೂರಿನವರು ಎಲ್ಲ ನೋಡಿ ಆನಂದಿಸಬೇಕು. ವಿದ್ಯಾಭಿಮಾನಿಗಳು ಈ ಶಾಲೆಯನ್ನ ಗೌರವಿಸಬೇಕು ಹಾಗೂ ಶಾಲೆಗೆ ಬೇಕಾದಂತಹ ಸಹಕಾರವನ್ನ ಅವರು ನೀಡಬೇಕು ಅನ್ನೋ ದೃಷ್ಟಿಯಿಂದ ಅವರಲ್ಲಿ ವಿನಂತಿಯನ್ನ ಮಾಡಿಕೊಂಡು ಈ ಕಾರ್ಯಕ್ರಮವನ್ನ ಊರವರ ಸಂಘ ಸಂಸ್ಥೆಗಳ ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮವನ್ನ ಈಗಾಗಲೇ ಆಯೋಜನೆ ಮಾಡಿದ್ದೇವೆ. ನಾ ಈಗಾಗಲೇ ಹಲವಾರು ಸಂಘ ಸಂಸ್ಥೆಗಳು ಈ ಶಾಲೆಯ ಸುತ್ತಮುತ್ತವನ್ನ ಸ್ವಚ್ಛಗೊಳಿಸುವುದರ ಮುಖಾಂತರ, ಶಾಲೆಗೆ ಬೇಕಾದಂತಹ ಸುಣ್ಣ ಬಣ್ಣವನ್ನ ಕೊಡುವುದರ ಮುಖಾಂತರ ಒಳ್ಳೆ ರೀತಿಯಿಂದ ಕಂಗೊಳಿಸುವ ಹಾಗೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ಶಾಲೆಗೆ ಒಂದು ಕೊಠಡಿಯನ್ನ ರಮೇಶ್ ರಾವ್ ಕೊಡಂಗೆ ಇವರ ಸಹಕಾರದಿಂದ ಒಂದು ಕೊಠಡಿಯನ್ನ ನೀಡಿದ್ದಾರೆ. ಹಾಗೂ ಅವರ ಮನೆತನದವರೇ ಎಲ್ಲರೂ ಸೇರಿಕೊಂಡು ಈ ಶಾಲೆಗೆ ಬಣ್ಣವನ್ನು ಹಚ್ಚುವುದರ ಮುಖಾಂತರವಾಗಿ ಒಳ್ಳೆ ರೀತಿಯಿಂದ ಆ, ಕಂಗೊಳಿಸಬೇಕು ಅನ್ನೋ ದೃಷ್ಟಿಯಿಂದ ಅವರ ಮುಖಾಂತರವಾಗಿ ನೆರವೇ ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಈ ಕಾರ್ಯಕ್ರಮ ನಾಳ್ದು ಎರಡು ದಿವಸ, ಮೊದಲನೇ ದಿವಸ ಉದ್ಘಾಟನೆಗೊಂಡು ಆ ಕೊಠಡಿಯ ಉದ್ಘಾಟನೆ, ಅಮೃತ ಮಹೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆ, ಹಾಗೆ ಸಂಜೆ ಹೊತ್ತು ಸಾಂಸ್ಕೃತಿಕ ಮಕ್ಕಳ ಕಾರ್ಯಕ್ರಮವನ್ನು ನೆರವೇರಿಸಿ ಯಕ್ಷಗಾನ ಕಾರ್ಯಕ್ರಮವೂ ಉಂಟು. ಮಾರನೇ ದಿವಸ ಬೆಳಿಗ್ಗೆ ಸಭಾ ಕಾರ್ಯಕ್ರಮ, ಛದ್ಮವೇಷ ಸ್ಪರ್ಧೆಗಳು, ಹಾಗೆ ಸಂಜೆ ಆ, ಮಕ್ಕಳ ಕಾರ್ಯ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಸಂಜೆ ಆ, ರಾತ್ರಿ ಹೊತ್ತಲ್ಲಿ ಹಳೆ ವಿದ್ಯಾರ್ಥಿಗಳ ಕಾರ್ಯಕ್ರಮವು ನಡೀಲಿಕ್ಕಿದೆ. ಮಹಿಳಾ ತಂಡದಿಂದ ಆರ್ ಬುಡೈರ್ ಅನ್ನುವಂತಹ ಒಂದು ನಾಟಕ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಒಳ್ಳೆ ರೀತಿಯಿಂದ ನಡೀಲಿಕ್ಕೆ ಊರವರ ಎಲ್ಲರ ಸಹಕಾರ ಬೇಕು, ಪರವೂರಿನವರು ಬಂದು ಆನಂದಿಸಬೇಕು. ಹಾಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು ಅನ್ನುವಂತಹ ಆಶೆಯನ್ನ ನಾವು ಇಟ್ಟುಕೊಂಡಿದ್ದೇವೆ. ಹಾಗೆ ಈ ಶಾಲೆಯ ಪರಂಪರೆ ಏನಂತಂದ್ರೆ, ಈ ಶಾಲೆಯಲ್ಲಿ ಕಲಿತು ಹೋದಂತಹ ಎಲ್ಲಾ ವ್ಯಕ್ತಿಗಳು ಒಳ್ಳೆಯ ರೀತಿಯಿಂದ ಒಳ್ಳೊಳ್ಳೆಯ ಕೆಲಸಗಳಲ್ಲಿ ಭಾಗವಹಿಸಿಕೊಂಡು ಅವರ ಜೀವನವನ್ನ ನಡೆಸ್ತಾ ಇದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿಯೂ ಇಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಜನೆಯನ್ನ ಪಡೆಯುವುದರ ಮುಖಾಂತರ ಅವರ ಜೀವನವೂ ಒಳ್ಳೆಯ ರೀತಿಯಿಂದ ನಡಿಬೇಕು. ಇನ್ನು ಏನಂತಂದ್ರೆ, ಇಲ್ಲಿ ಕಲಿತಂತಹ ತುಂಬಾ ವ್ಯಕ್ತಿಗಳು ಸರ್ಕಾರಿ ಉದ್ಯೋಗಗಳಲ್ಲಿ, ಇನ್ನಿತರ ಆ, ಸ್ವಯಂ ಉದ್ಯೋಗಗಳಲ್ಲಿ ಒಳ್ಳೆ ರೀತಿಯಿಂದ ಕೆಲಸಗಳನ್ನ ಮಾಡ್ತಿದ್ದಾರೆ. ಈ ಶಾಲೆಯನ್ನ ಅನಂತ ಪದ್ಮನಾಭಯ್ಯ ಪಾಂಡೀಲ್ ಮನೆತನದವರು ಸ್ಥಳದಾನವನ್ನು ಕೊಟ್ಟ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅದರ ನಂತರ ಕೊಡಂಗೆ ಸಚ್ಚಿದಾನಂದರಾವ್ ಅವರ ನೇತೃತ್ವದಲ್ಲಿ ಈ ಶಾಲೆಯನ್ನ ಮುನ್ನ- ಮುನ್ನಡೆಸಿಕೊಂಡು ಬರ್ತಾ ಇದ್ದಾರೆ, ಮ- ಮುನ್ನಡೆಸಿಕೊಂಡು ಬರ್ತಾ ಇದ್ರು. ಹಾಗೆ ಮುಂದಿನ ದಿನಗಳಲ್ಲಿ ಮಚ್ಚಳೆ ರಾಮಕೃಷ್ಣಯ್ಯ ಅವರ ಮನೆ ಮನೆಯವರು ಈ ಶಾಲೆಯನ್ನ ಇದಕ್ಕೆ ಬೇಕಾದಂತಹ ಮೂಲ ಸೌಕರ್ಯ ಅಥವಾ ಶಿಕ್ಷಣ ಇಲಾಖೆಗಳಿಂದ ಬೇಕಾದಂತಹ ವ್ಯವಸ್ಥೆಗಳು, ಎಲ್ಲ ವ್ಯವಸ್ಥೆಗಳನ್ನ ಮಾ- ಮಾಡಿಕೊಂಡು ಅವರು ಈ ಶಾಲೆಗೆ ಮುತುವರ್ಜಿಯನ್ನ ತೋರಿಸ್ತಾ ಇದ್ರು. ಅದರ ಮೊದಲು ಕೆದಿತ್ತಿಲ್ ರಾಮ್ ಹರಿಮರಾಟೆ ಇವರು ಪಾಂಡೀಲ್ ಮನೆತನದವರು ಸೇರಿಕೊಂಡು ಇಲ್ಲಿಗೆ ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿದ್ದಾರೆ. ಹಾಗೆ ಇನ್ನಿತರ ಒಳ್ಳೊಳ್ಳೆ ವ್ಯಕ್ತಿಗಳು ಈ ಶಾಲೆಗೆ ದಾನವನ್ನ ಕೊಡುವುದರ ಮುಖಾಂತರ ರಾಮಚಂದ್ರ ಹೆಬ್ಬಾರ್ ಇರ್ಬೋದು, ಹೊನ್ನಪ್ಪ ಗೌಡ್ರ ಮೇರ್ಲಾ, ಹಾಗೆ ಇನ್ನಿತರ ಅಹ್, ತುಂಬಾ ವ್ಯಕ್ತಿಗಳು ಈ ಶಾಲೆಗೆ ಆ, ಬೇಕಾದಂತಹ ಸವಲತ್ತುಗಳನ್ನ ಕೊಟ್ಟು ಈ ಶಾಲೆಯನ್ನ ಬೆಳಗಿಸುವ ಹಾಗೆ ಮಾಡಿದ್ದಾರೆ. ನಾಳ್ದು ನಡೆಯುವಂತಹ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ, ಎಲ್ಲರ ಸಹಕಾರದಿಂದ ಒಳ್ಳೆ ರೀತಿಯಿಂದ ನಡೀಲಿ ಅಂತ ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.